ಸರ್, ಈ ಎಲೆಕ್ಟ್ರಾನಿಕ್ ಕೂರಿಗೆ ಏನು ಅನಿಸ್ತೈತ್ರಿ ನಿಮಗೆ?
ಇದು ಸುಮಾರು 3 ವರ್ಷದ ಹಿಂದೆ ನಮಗೆ ನಾವು ಕ್ಯುಬೋಟಾ ಶೋರೂಮಿಗೆ ಹೋಗಿದ್ವಿ ಬೈಲೊಂಗಲಕ್ಕೆ. ಆ ಕ್ಯುಬೋಟಾ ಶೋರೂಮ್ದವರು ಇಲ್ಲಿ ನಮ್ಮ ಸಿಂಧೆ ಮುನ್ನಳ್ಳಿಯವರು ಬರ್ಮಣ್ಣವರು ಅದು ಮಾಡ್ತಾರೆ ಅಂತೇಳಿ ನಮಗೆ ಹೇಳಿದ್ರು. ಅದಕ್ಕೆ ನಾವು ಈ ಥರದ್ದು ನಮ್ಗೆ ಆಳುಗಳನ್ನ ಉಳಿಸ್ಲಿಕ್ಕೆ ಮತ್ತು ಗೊಬ್ಬರ ಭೂಮಿಯೊಳಗೆ ಹೋಗ್ಬೇಕು. ಭೂಮಿ ಮ್ಯಾಗನ ಹೋಗ್ಕೋತೀವಿ ನಾವು, ಆಳುಗಳನ್ನ ಹಚ್ತೇವು. ಆ ಹಂಗಾಮ್ನ್ಯಾಗ ಒಂದೇ ಟೈಮ್ನಾಗ ಆಳುಗಳು ಸಿಗುದಿಲ್ಲ. ಮತ್ತು ಈಗ ಉದ್ಯೋಗ ಖಾತ್ರಿ ಯೋಜನೆ ಅದು ಆಗಿ ಆಳುಗಳ ರೇಟು ಹೆಚ್ಚಿಗೆ ಆಗ್ಯಾವ. ಮತ್ತು ಹಂಗಾಮ್ ಬಂದಾಗ ನಾವು ಆಳುಗಳನ್ನ ಕರಕ್ಕೆ ಹೋದ್ರೆ ಅವ್ರು ನಮ್ಗೆ ಪಟ್ಟ ಸಿಗುದಿಲ್ಲ. ಅದಕ್ಕೆ ನಾವು ಮಷಿನೈಸ್ಡ್ ಇದು ಅಗ್ರಿಕಲ್ಚರ್ ಮಾಡ್ಬೇಕಂತೇಳಿ ಭಾಳ ಇತ್ತು. ನನಗೆ ಇದ್ದವ್ರು ಒಂದಿಬ್ಬರು ಮೂರು ಮಂದಿ ಗಂಡಾಳುಗಳಂತೂ ಹೊಲ್ದಾಗ ಇದ್ದೇ ಇರ್ತಾರೆ, ಅಥವಾ ನಮ್ಮ ಹೊಲ್ದವ್ರು ಇರ್ತಾರೆ. ಅವರಿಂದನೇ ನಾವು ಭೂಮಿಯೊಳಗೆ ಗೊಬ್ಬರ ಹಾಕಿಸ್ಬೇಕು, ಇವರಿಂದನೇ ಎಲ್ಲ ಕಂಟ್ರೋಲ್ ಮಾಡಬೇಕು. ಒಮ್ಮಿಂದೊಮ್ಮೆಲೆ 20-30 ಆಳುಗಳು ಸಿಗುದಿಲ್ಲ ಅಂತೇಳಿ ಭಾಳ ಭಾಳ ದಿನದಿಂದ ಒಂದು 4-5 ವರ್ಷದಿಂದ ನಾವು ಹುಡುಕಾಡ್ಕೊಂತಾನೆ ಇದ್ದೀವಿ. ಆಮೇಲೆ ಏನಾಯ್ತು, ನಮ್ಗೆ ಕಿಬೋಟಾ ಶೋರೂಮ್ನವರು ಪರಿಚಯದವ್ರು ಇದ್ರು ಅವರು ಬೈಲಹೊಂಗಲ. ಅವ್ರನ್ನ ಕೇಳಿದ ಕೂಡ ಅವರು ಬರ್ರಿ ಇಲ್ಲಿ ಅದಾರ ಅಂತೇಳಿ ಇವ್ರ ಹತ್ರ ನಮಗೆ ಮುನ್ನೋಳಿ ಗ್ಯಾರೇಜ್ ಇವ್ರು ಬಡ್ಲಿ ಅವರು, ಅವ್ರು ಬಡ್ಲಿ ಅವ್ರು ಅಂತ ಹೇಳಿದ್ರು. ಅವ್ರನ್ನ ಕೇಳಿದ್ವಿ. ಅವ್ರು ಹುಡುಕಿ ಒಂದಿನ ಹೋಗಿ ಅವರು ಇದಕ್ಕೆ ನಾವು ಅವ್ರ ವರ್ಕ್ಶಾಪಿಗೆ ಹೋಗಿ ಕೇಳಿದ್ವಿ. ಅಲ್ಲಿ ಹೋಗಿ ನೋಡಿದ ಕೂಡ ನಮಗೆ ಅದು ಲೈಕ್ ಆಯ್ತು. ನನ್ನ ಜೋಡಿ ಇದ್ದವ ಒಬ್ಬ ರೈತ ಇದ್ದವ, ಇದು ಗ್ಯಾರಂಟಿ ಸಕ್ಸಸ್ ಆಕೈತಿ ನಿಮ್ಮ ಹೊಲಕ್ಕೆ, ಲೋಕಪ್ಪ ಪಾಟೀಲ್ ಅನ್ನವ ಬಾಜು ಹೊಲ್ದವ, ಈ ಗ್ಯಾರಂಟಿ ಸಕ್ಸಸ್ ಆಕೈತಿ, ಆರ್ಡರ್ ಕೊಟ್ಬಿಡ್ರಿ ಅಂತ. ನಾವು ಟ್ರಯಲ್ ಆ್ಯಂಡ್ ಎರರ್ ಮೇಲೆ ಮೊದಲೊಂದು ಅರೆಕುರಟ್ಟಿ ಒಳಗೆ ದೊಡ್ಡ ಟ್ರ್ಯಾಕ್ಟರ್ಲೇ ಮಾಡಿದ್ವಿ ನಾವು. ಅದು ಇದಿತ್ತು, ಇದು ಬ್ಯಾಟ್ರಿ ಮೇಲೆ ರನ್ನಿಂಗ್ ಇದ್ದಿದ್ದಿಲ್ಲ ಅದು. ಇದು ಕೈಯಲ್ಲೇ ಬಟನ್, ಅದು ಮ್ಯಾರಿಗಿರಿ ಬಂದ ಕೂಡ ಸ್ವಲ್ಪ ಗೊಬ್ಬರ ಕಂಟ್ರೋಲ್ ಇದ್ರೊಳಗೆ ಸೆಟ್ಟಿಂಗ್ ಮಾಡ್ಕೋಬಹುದು.
ಮಾಡ್ಕೋಬಹುದು.
ನಮ್ಗೆ ಎಷ್ಟು ಬೇಕು ಅಷ್ಟು. ಎಕರೆಗೆ 1 ಚೀಲನು ಬಿಡ್ಬೋದು, 2 ಚೀಲನು ಬಿಡ್ಬೋದು, 5 ಚೀಲನು ಬಿಡ್ಬೋದು. ಇದೈತಿ. ಮತ್ತು ಅದ್ರ ತಂದಿದ್ವಲ್ಲ, ಸ್ವಲ್ಪ ಅದು ಪೊಟ್ಯಾಶಿಯಂ ಸೂಪರ್ ಫಾಸ್ಫೇಟ್ ಮಿಕ್ಸ್ ಮಾಡಿದ ಕೂಡಲೇ ಅದು ಗಟ್ಟಿ ಆಗತ್ತಿತ್ತು ಅದು. ಅದಕ್ಕೆ ಇವ್ರ ಕಡೆ ಹೋದ್ವಿ ನಾವು. ಇದು ಬ್ಯಾಟ್ರಿಯಿಂದ ರನ್ ಆಕೈತಲ್ಲ, ಇದು ಒಟ್ಟಾರೆ ಒಟ್ಟು ಸಿಗ್ಲಿಲ್ಲ ಅದು. ಆಮೇಲೆ ಒಂದು ಹೋಗಿ ತಂದು ನಾವು ಇಂಪ್ಲಿಮೆಂಟ್ ಮಾಡಿ ತಂದು ಆರ್ಡರ್ ಕೊಟ್ಟಿವಿ. ಇಲ್ಲಿ ಹಚ್ಚಿದ ಮೇಲೆ ಫಸ್ಟ್ ಟೈಮ್ ಭಯಂಕರ ಸಕ್ಸಸ್ಫುಲ್ ಆಯ್ತು ಅದು. ಆಳುಗಳನ್ನು ಉಳಿದು ಮತ್ತು ಗೊಬ್ಬರ ಮ್ಯಾಲೆ ನಾವು ಭೂಮಿ ಮ್ಯಾಲೆ ಒಕ್ಕೊಂತ ಹೊಕ್ಕಿದ್ರು. ಆ ಮ್ಯಾಲೆ ಒಗೆಯೋದ್ರಿಂದ ಏನಾಕಿತ್ತು ಅಂತಂದ್ರೆ ಬಿಸಿಲಿಗೆ ಅದು ಅರ್ಧಕ್ಕರ್ಧ ಅದು ಅಕಸ್ಮಾತ್ ಮಳೆ ಆಗಲಿಲ್ಲ ಅಂದ್ರೆ, ತೇವಾಂಶ ಇರಲಿಲ್ಲ ಅಂದ್ರೆ ಭೂಮಿ ಒಳಗೆ ಗಾಳಿಗೆ ಬಿಸಿಲಿಗೆ ಅರ್ಧ ಅದ್ರ ಕೆಪಾಸಿಟಿನ ಕಡಿಮೆ ಆಗಿ ಹೋಗ್ಬಿಡ್ತಿತ್ತು. ನಮಗೇನಾಗಿತ್ತು, ಎತ್ತುಗಳಿಂದ ಹೆಂಗೆ ರಂಟಿ ಒಳಗೆ ಭೂಮಿ ಒಳಗೆ ಹಾಕ್ತಾರಲ್ಲ ಗೊಬ್ಬರ ಸಾಲು ಗುಂಟೆ ಅಂತ ಬೇಕಾಗಿತ್ತು. ಇವ್ರು ನೋಡಿದ್ಕೊಳ್ಳಿ ನಮಗೆ ಗ್ಯಾರಂಟಿ ಸಕ್ಸಸ್ ಆಕೈತಿ ಅಂತೇಳಿ ಒಂದು ಆರ್ಡರ್ ಕೊಟ್ಟು ಫಸ್ಟ್ ಕಿಬೋಟ ತಂದು ಅದನ್ನ ಹಾಕಿದ ಕೂಡ ನಮ್ಗೆ ಭಯಂಕರ ಸಕ್ಸಸ್ ಆಯ್ತು. ಮತ್ತು ಆ ವರ್ಷ ಒಂದು ಸ್ವಲ್ಪ ಈಲ್ಡುನು ಹೆಚ್ಚಿಗೆ ಆಯ್ತು ನಮಗೆ. ಅದಕ್ಕೆ ಮರನೇ ವರ್ಷ ಇನ್ನೊಂದು ಕಿಬೋಟ ಆಯ್ತು ನಮಗೆ, ಅದಕ್ಕೂ ಆರ್ಡರ್ ಕೊಟ್ಟಿವಿ.
ಮತ್ತೆ ಎರಡನೇದು?
ಎರಡನೇದು ಇವ್ರ ಕಡೆನೇ ತರಿಸಿದ್ವಿ ಒಂದು ವರ್ಷ ಬಿಟ್ಟು. ಅದು ಭಾಳ ಸಕ್ಸಸ್ಫುಲ್ ಇದಾಗಿತ್ತು. ಅದನ್ನ ನೋಡಿ ನಾವು ಈಗ ಏನು ಮಾಡಿದ್ವಿ, ಕಿಬೋಟ ಒಂದೇ ಸಾಲ ಕವರ್ ಮಾಡ್ತಿದ್ವಿ, ಒಂದ್ ಕಡೆ ಎರಡು ಸಾಲ. ಅದಕ್ಕೆ ದೊಡ್ಡ ಟ್ರ್ಯಾಕ್ಟರ್ಲಿ ಆಗ್ಬೇಕಂತೇಳಿ ಇದು ದೊಡ್ಡದನ್ನು ಅವ್ರಿಗೆ ಮೂರನೇ ವರ್ಷ ಇದನ್ನ ಆರ್ಡರ್ ಕೊಡತ್ತೀವಿ. ಯಾಕಂದ್ರೆ ಅವ್ರ ಮೇಲೆ ನಮಗೆ ಭಾಳ ನಂಬಿಕೆ ಐತಿ ಮತ್ತು ಅದು ಭಾಳ ಸಕ್ಸಸ್ಫುಲ್. ಒಂದು ಆಳ ಉಳಿತೈತಿ, ಇನ್ನೊಂದು ಗೊಬ್ಬರ ಭೂಮಿ ಒಳಗೆ ಬೀಳ್ತೈತಿ. ಭೂಮಿ ಒಳಗೆ ಬೀಳೋದ್ರಿಂದ ಒಮ್ಮೆ ನಾವು ಹೊರಗಿಂದ ನೀರು ಬಿಡ್ತೀವಲ್ಲ.
ಅಂದ್ರೆ ಈಗ ಲೇಬರ್ ಎರಡು ಗೊಬ್ಬರ ಹಾಕ್ಯಾಕ ಇಬ್ಬರು ಬೇಕಾಗ್ತದೆ ಹಿಂದ. ಈಗ ನಮ್ಮ ಕಡೆ ಹೋಗಿದ್ದು.
ಒಯ್ದಿದ್ದು ಮಣ್ಣಾಳ ಅಂತಂದ್ರೆ ನಾವು ಸಾಲ್ಗುಂಟ ಮ್ಯಾಲೆ ಹೋಗ್ಬೇಕು.
ಹಾ.
ಮ್ಯಾಲೆ ಹೋಗೋದು ಅರ್ಧ ಕಸಕ್ಕೆ ಹತ್ತೈತಿ, ಅರ್ಧ ಇದು ವಾತಾವರಣ, ಇದು ಸನ್ಲೈಟು ಸೂರ್ಯಕಿರಣದಿಂದ ಹಾಳಾಗಿ ಹೋಗ್ತೈತಿ.
ಹಾ. ಹಾ.
ಇನ್ನೊಂದೇನೈತಿ, ನಾವು ಮಳೆ ಗಿಳಿ ಜೋರಾಗಿ ಬಂತಂದ್ರೆ ಅರ್ಧ ಸ್ವಲ್ಪ ಕೊಚ್ಕೊಂಡು ಹೋಗಿ ಬಿಡ್ತೈತೆ ಅದು.
ಹಾ.
ಇದೇನಿಲ್ಲ, ಕೊಚ್ಕೊಂಡು ಹೋಗುವಂತ ಇದೇ ಇಲ್ಲ. ನಾವು ಬೇಕಾದಂಗೆ ನೀರು ಬಿಟ್ಟರು ಮಣ್ಣೊಳಗೆ ಸೇರಿಬಿಟ್ಟಿರ್ತೈತೆ ಅದು, ಭೂಮಿ ಅಂಶ ಆಗಿಬಿಟ್ಟಿರ್ತೈತೆ ಅದು, ಅದು ಅಲ್ಲೇ ಉಳಿತೈತೆ ಅದು.
ಮಣ್ಣಾಗ ಸೇರ. ಹಾ.
ಹಿಂಗಾಗಿ ಇವರಿಂದ ಒಂದು ಆಳು ಉಳಿತು, ಒಂದು ಗೊಬ್ಬರನೂ ಉಳಿತು.
ಹಾ.
ಎಕರೆಗೆ 5 ಚೀಲ ಹಾಕ್ತು ಅಲ್ಲಿ 2.5 ಚೀಲಕ್ಕನ ಅದ್ರ ಕೆಲಸ ಕೊಡಾಕತ್ತದ. ಆಮೇಲೆ ಇನ್ನೊಂದು ಏನಂತಂದ್ರೆ ನಾವು ಯೂಶಲಿ ಮಿಕ್ಸ್ ಮಾಡ್ತೀವಿ, ಪೊಟ್ಯಾಶ್, ಸೂಪರ್ ಫಾಸ್ಫೇಟ್, ಆಮೇಲೆ ಬೇರೆದು ಇದು ಯೂರಿಯಾ, ಇವನ್ನೆಲ್ಲ ಮಿಕ್ಸ್ ಮಾಡ್ತೀವಲ್ಲ.
ಹಾ. ಎಲ್ಲಾ ತರ ಮಿಕ್ಸ್ ಮಾಡ್ತೀವಿ. ಹಾ.
ಮಿಕ್ಸ್ ಮಾಡಿದ ಗೊಬ್ಬರನು ಇದ್ರೊಳಗೆ ಪಾಸ್ ಆಕೈತಿ, ಅದೇ ಡೈರೆಕ್ಟ್ ಭೂಮಿ ಒಳಗೆ ಹೋಗ್ತೈತಿ, ಅದು ಸ್ಟ್ರಕ್ ಆಗೋದಿಲ್ಲ.
ಅಂದ್ರೆ ಡೈರೆಕ್ಟ್ ಬೀಳ್ತೈತಿ. ಹಾ.
ಬೇರೆ ಕಡೆ ಪೈಪ್ನಾಗ ಸಿಗ್ಬಿಡುದು, ಇದ್ರೊಳಗೆ ಸಿಗ್ಬಿಡುದು ಆಕಿತ್ತು ಒಳಗೆ.
ಹಾ.
ಹಂಗೇನಾಗುದಿಲ್ಲ, ಡೈರೆಕ್ಟ್ ಭೂಮಿ ಒಳಗೆ ಹೊಂಟೈತಿ. ಯಾವುದೇ ಥರದ ಕಾಂಬಿನೇಷನ್ ನಾವು ಗೊಬ್ಬರ ಹಾಕ್ಬೇಕಂದ್ರೆ ರೈತರು ಇದ್ರೊಳಗೆ ಮೈಕ್ರೋ ನ್ಯೂಟ್ರಿಯೆಂಟು ಹಾಕ್ಬೇಕಾಕೈತಿ, ಅಥವಾ ಇವು ಬೇರೆ ಅಮಿನೋ ಆಸಿಡ್ಸು, ಫಲ್ವಿಕ್ ಆಸಿಡ್ಡು, ಪೊಟ್ಯಾಷಿಯಮ್ ಏನೇನೋ ಬರ್ತಾವೆ, ಹ್ಯೂಮೇಟ್ ಗಿಮೇಟ್ ಅದನ್ನೆಲ್ಲ ಕೂಡಿಸಿ ಹಾಕಿದ್ರು ಇದೆಲ್ಲ ಪಾಸ್ ಆಗಿ ಹೊಂಟೈತಿ.
ಹಾ. ಹಾ. ಹಾ.
ಮತ್ತು ಈಗ ಅವ್ರು ಈ ಸಲ ಸ್ವಲ್ಪ ಪವರ್ಫುಲ್ ಮಷಿನ್ ತೊಗೊಂಡು ಬಂದಿದ್ದು ನಾನು, ಅದು ವೈಪರದ್ದು.
ಹಾ.
ಈ ಸಲ ಅದನ್ನ ಹೆಚ್ಚಿಗೆ ಒಂದು 10-11 ಸಾವಿರ ರೂಪಾಯಿ ಜಾಸ್ತಿ ಇದು ಮಾಡಿ ಅದನ್ನ ಪವರ್ಫುಲ್ ಮಷಿನ್ ಕೊಟ್ಟಾರ. ಅಂತ ಈಗಂತೂ ಒಟ್ಟು ಗೊಬ್ಬರ ಸ್ಟ್ರಕ್ ಆಗೋ ಪಾಸಿಬಿಲಿಟಿನೇ ಇಲ್ಲ. ಇದರಿಂದ ಇವರಿಂದ ಭಾಳ ಅನುಕೂಲ ಆಗೈತೆ ನಮ್ಗೆ. ನೀವು ರೈತರು ಯಾರಾದರೂ ಮಾಡ್ಕೋಬೇಕಂತಂದ್ರೆ ಇದರ ಭಾರಿ ಸಕ್ಸಸ್ಫುಲ್ ಅದಾರ. ಮತ್ತು ಮೋರೆಯವ್ರವ್ರ ಮಾಲಕರು ಅವ್ರ ಸ್ವಂತ ರೈತರು, ಅವ್ರು ತಮ್ಮ ಹೊಲಕ್ಕೆ ಟ್ರಯಲ್ ಮಾಡ್ಕೊಂಡು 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 ಟ್ರಯಲ್ ಆ್ಯಂಡ್ ಎಫರ್ಟ್ಸ್ ಮಾಡಿ ಅವ್ರು ಸಕ್ಸಸ್ ಆಗ್ಯಾರ ಅವರು.
ಹಾ. ಮೊದಲು ಅವ್ರು ಟ್ರೈ ಮಾಡಿ ಹೌದು. ಹಾ.
ಅದಕ್ಕೆ ಅವರು ಈಗ ಏನೈತಿ, ಯಾವುದೋ ಒಂದು ಮಷಿನರಿ ಅವರು ಅವ್ರಿಗೆ ರೈತರಂದ್ರೆ ಗೊತ್ತಿರಲ್ಲ, ಇವ್ರು ಸ್ವಂತ ರೈತರು ಲೇಬರ್ ಸಮಸ್ಯೆಯಿಂದ ತಾವ ತಮ್ಮ ಸಲುವಾಗಿ ಮಾಡ್ಕೊಂಡು ಈ ನಮ್ಮಂಥವ್ರಿಗೆ ಉಪಯೋಗ ಆಗಲಿ ಅಂತಲೂ ಅವ್ರು ಮಾಡಾಕತ್ತಾರ.
ಹಾ. ನೀ ಮಾಡಿ ನೋಡ. ಹಾ.
ಅಂದ್ರೆ ಇದರಿಂದ ಭಾಳ ಉಪಯೋಗ ಆಗೈತಿ ಅಂತೇಳಿ ಇದು ಮೂರನೇದು ನಾ ಈ ಸಲ ಆರ್ಡರ್ ಕೊಡೋದು. ಈಗ ಮಾಡಿಕೊಡ್ತಾರೆ ಹೊಸ್ಕೊಂಡು ಗ್ಯಾರಂಟಿ.
ಹೊಸ್ದಾಗಿ ತಗೊಳೋರ್ಗೆ ಏನ್ ಹೇಳ್ತೀರಿ?
ಇದರಿಂದ ಲೇಬರ್ ಉಳಿತೈತಿ, ಒಂದು ಗೊಬ್ಬರ ವೇಸ್ಟ್ ಆಗೋದಿಲ್ಲ, ಆರ್ಥಿಕವಾಗಿ ರೈತರಿಗೆ ಲಾಭ ಆಕೈತಿ. ಆಮೇಲೆ ಈಗೆಲ್ಲ ಸ್ವಂತ, ಈಗೆಲ್ಲ ಅಗ್ರಿಕಲ್ಚರ್ ಭಾಳ ಲೇಬರ್ ಮೇಲೆ ಡಿಪೆಂಡೆಂಟ್ ಇಲ್ಲ.
ಹಾ.
ಸ್ವಂತ ಮನೆಯವರು ಒಂದಿಬ್ಬರು ಆಳುಗಳು ಇರ್ತಾರೆ, ಅಥವಾ ಮನೆ ಮಕ್ಕಳನ್ನೇ ಇರ್ತಾರೆ.
ಹಾ. ಹಾ.
ಟ್ಯಾಕ್ಟರ್ ಸತಿ ಇರ್ತೈತಿ. ಟ್ಯಾಕ್ಟರ್ ಈಗ ನಾವು ಒಂದೇ ದಿನದಾಗ 10 ಎಕರೆ ಬಿಟ್ಟು 15 ಎಕರೆ ಭೂಮಿ ಹಾಕೋಬಹುದು ನಾವು.
ಹಾ.
ಈಗ ಟೈಮನ್ನು ಸೇವ್ ಆಕೈತಿ.
ಹೌದು.
ಆಳುಗಳು ಅಂದ್ರೆ ಸಂಜೆ ನಾವು ಹೋದ್ಸಲ ರಾತ್ರಿ 10-11 ಗಂಟೆ ಮಟನು ಗೊಬ್ಬರ ಹಾಕ್ಯೇವಿ ಈ ಮಷಿನ್ಲಿ.
ಹಾ. ಹಾ.
ಅದು ಆಳುಗಳು ಅಂದ್ರೆ ನಿಲ್ಲೋದಿಲ್ಲ, ಅದು
ಹೌದು ಸರ್, ಒಂದು
ನಿಲ್ಲೋದು.
ಗೊಬ್ಬರ ತುಂಬುವುದು.
ದಿವ್ಸ ಫೋನ್ ಹಚ್ಚಿದ್ರಿ ನನಗೆ ರಾತ್ರಿ, ವಿಡಿಯೋ ಕಳಿಸಿದ್ರಿ,
ಹಾಂ, ನಾವು ನೈಟ್ ನಮ್ಮ ಕಡೆ ಅದು ಇದು ಐತಿ ನೋಡ್ರಿ, ವಿಡಿಯೋನು ಐತಿ.
ಹೌದು.
ವಿಡಿಯೋ ಕಳಿಸಿದ್ರಿ.
ರಾತ್ರಿ ಬ್ಯಾಟ್ರಿಯಿಂದನೇ ಹಾಕಿದ್ವಿ. ಅಂದ್ರೆ ಏನಾಯ್ತು, ಈಗ ನಾಳೆ ಮಳೆ ಬರ್ತೈತಿ, ನಾಡ್ದು ಮಳೆ ಬರ್ತೈತಿ, ಹವಾಮಾನದ ಪ್ರಕಾರ ಹಂಗಾಮ್ ಲಘು ಮುಗಿಬೇಕಂದ್ರೆ ರಾತ್ರಿ 11-12 ಗಂಟೆ ಮಟನು ಹಾಕಿ ಒಂದು 20 ಎಕರೆ ಮುಗಿಸಿಬಿಟ್ಟೇವು ನಾವು.
ಹೌದು. ಹಾ.
ಅದೇ ಆಳುಗಳು ಬಂದು ರಾತ್ರಿ ಹಾಕ್ರಿ ಗೊಬ್ಬರ ಅಂದ್ರೆ ಯಾರೂ ಹಾಕೋದಿಲ್ಲ. ಮೆಕ್ಯಾನೈಸ್ಡ್ ಇರೋದ್ರಿಂದ ನಾಳೆ ಮಳೆ ಬರ್ತೈತಿ, ನಾಡ್ದು ಮಳೆ ಬರ್ತೈತಿ ಅಂತ ಇವತ್ತನ್ನ ಹಾಕಿ ಮುಗಿಸ್ಬೋದು. ತೇವಾಂಶ ಭೂಮಿ ಆಗಿದ್ದಾಗೂ ಹಾಕ್ಬೋದು. ಅದರಿಂದ ಭಾಳ ರೈತರಿಗೆ ಭಾಳ ಒಂದು ಉಪಯೋಗ ಐತಿ. ಇವ್ರು ನಮ್ಮ ಬಡ್ಲಿ ಅವ್ರು, ಇವರು ಭರಮಣ್ಣ ಅಂತೇಳಿ
ಭರಮಣ್ಣ ಮನವಳ್ಳಿ.
ಇವ್ರ ವರ್ಕ್ಶಾಪ್ ಶಿಂದೆ ಮುನವಳ್ಳಿ ಒಳಗೈತಿ. ಇದರಿಂದ ನಾವಂತೂ ಉಪಯೋಗ ತೊಗೊಂಡೇವು, ಉಳಿದ ರೈತರು ಇವರಿಂದ ಉಪಯೋಗ ತಗೋಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ.
ಭರಮಣ್ಣವ್ರ, ಇದು ಮಷಿನ್ ರೆಡಿ ಮಾಡಿರಿ ನೀವು, ಇದು ನೀವ ಮಾಡಿರಿಲ್ರಿ?
ಹೌದು ಸರ್.
ಹೆಂಗ ಅನಸ್ತೈತ್ರಿ ನಿಮ್ಗೆ? ರೈತರಿಗೆ ಯಾಕೆ ಉಪಯೋಗ?
ಇದು ಏನಾಗೈತ್ರಿ ಅಂದ್ರೆ, ಫಸ್ಟ್ ನಮ್ಮ ಹೊಲ್ದಾಗ ನಾವು ಸರ್ ಇದನ್ನ ಲೇಬರಲ್ಲಿ ಹಾಕಿಸ್ತೀವಿ.
ಹಾಂ.
ಅವಾಗ ನೆಕ್ಸ್ಟ್ ಎರಡನೇದು ಏನು ಮಾಡಿದ್ರು, ಈ ಎತ್ತಿಲೆ ಹೊಡೆಯವರು ಸಿಗದಂಗೆ ಆಯ್ತು ನಮ್ಗೆ.
ಹಾಂ.
ಎತ್ತಲ್ಲೇ ಹೊಡ್ರೆ ಇದನ್ನ ನಾವು ಗುರ್ದಾ ಹೊಡಿಬೇಕಂದ್ರೆ ಇಬ್ಬರು ಬೇಕು.
ಹಾಂ.
ಭಾಳ ರೇಜ ಒಬ್ಬರನ್ನ ಸೆಂಟರ್ ನಿಲ್ಲಿಸಿ ಹಿಂದೆ ಹಿಡ್ಕೊಂಡು ಹೋಗೋದಾಕಿತ್ತು.
ಹಾಂ.
ನಮ್ಮ ಮನೆ ಒಳಗೆ ನಮ್ದು 20 ಎಕರೆ, ಅದ್ರೊಳಗೆ ಮೇಂಟೈನ್ ಮಾಡೋರು ಒಬ್ರು ಅದಾರ ನಮ್ಮ ಬ್ರದರ್.
ಹಾಂ. ಹಾಂ.
ಅವ್ರ ಹಿಂಬಾಲ್ ಇನ್ನೊಂದು ಲೇಬರ್ ಕೊಡೋದು ನನಗೆ ಸಮಸ್ಯೆ ಆಗ್ತದೆ. ಅದಕ್ಕಿದ್ದ ಮಣ್ರಿ ಒಂದು ಬ್ಯಾರೆದವ್ರ ಗ್ಯಾರೇಜ್ದೊಳಗೆ ಹೋಗಿ ಒಂದು ಸ್ವಂತ ಪ್ಲ್ಯಾನ್ ಮಾಡಿ ಕುರ್ಚಿ ಮಾಡಿಸಿ ಇಬ್ಬರು ಕುಂತು ಹಾಕೊಳ್ಳಂಗೆ ಮಾಡೀನಿ.
ಹಾಂ.
ಅದು ನಮ್ದು ಗ್ಯಾರೇಜ್ ಇರಾಕಿಲ್ಲ, ಸ್ವಂತ ಅವಾಗ ಮಾಡ್ಸೀನಿ.
ಹಾಂ.
ಆಮೇಲೆ ನೆಕ್ಸ್ಟ್ ಒಂದು 2 ವರ್ಷ ಅದ ಟೈಪ್ ಹೊಡೆದು ಆಮೇಲೆ ಏನು ಬಿಡ್ತೀರಿ, ಒಂದು ದಿವಸ ಗೊಬ್ಬರ ಕಲಿಸಿಟ್ನಿ, ಇಬ್ಬರು ಲೇಬರ್ ಹೇಳೀನಿ.
ಹಾಂ.
ಆಮೇಲೆ ಅವ್ರು ಏನು ಮಾಡ್ರಿ, 12 1 ಗಂಟೆ ಐತಿ ಗೊಬ್ಬರ ಕಲಿಸಿ ಕೈ ಕೊಟ್ಟು.
ಹಾಂ.
ಅವತ್ತ ಒಂದು ವಿಚಾರ ಮಾಡಿ ಅವ್ರಿಬ್ಬರ ಇಲ್ದನು ಈ ಗೊಬ್ಬರ ಹೋಗ್ಬೇಕು, ಆ ಡ್ರೈವರ್ನೊಬ್ಬನಿಂದ ಕೆಲಸ ಆಗ್ಬೇಕು ಅಂಥದ್ದೊಂದು ವಿಚಾರ ಬಂದಾಗ ಒಮ್ಮೆ ಟ್ರಯಲ್ ಏನು ಮಾಡಿದೆ, ಒಂದು ವೈಫರ್ ಮೋಟ್ರಲ್ಲೇ ಅಂದ್ರೆ ನಾನು ಏನು ಮಾಡಿದೆ, ಗಾಡಿ ಮ್ಯಾಲ ತಿರ್ಗಬೇಕು, ಗಾಡಿ ಒಳಗೆ ಡಿಜಿ ಬ್ಯಾಟ್ರಿ ಇರ್ತೈತೆ, ಅದ್ರ ಮ್ಯಾಲೆ ತಿರುಗುವಂಥ ಒಂದು ಮೋಟ್ರ್ ಹೋಗಿ ಒಂದು ಬ್ಯಾರೆ ತಂದು ಪ್ಲಾಸ್ಟಿಕ್ ಬಯೋಕೆನ್ ಡಬ್ಬಿಯನ್ನು ಕಟ್ ಮಾಡಿ ಇಟ್ಟು ನನ್ನ ಹೊಲಕ್ಕೊಂದು ಅವನ್ ತಂದು ಇಟ್ಟು ಟೆಸ್ಟ್ ಮಾಡೀನಿ.
ಹಾಂ. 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 ಹಾಂ, ಮೊದಲು ಗೊಬ್ಬರ ತುಂಬಿ ಕೊಡ್ತೀರ ನೀವು.
ಒಂದು 10% ನನಗೇನು ಅನಿಸ್ತಿ, ಇದನ್ನ ಸ್ವಲ್ಪ ಇಂಪ್ರೂವ್ ಮಾಡ್ರೆ ನಡಿತೈತಿ ಅಂತ ಅನಿಸ್ತಿ.
ಹಾಂ.
ಆಮೇಲೆ ಏನು ಮಾಡ್ಬಿಟ್ರಿ, ಬರ್ಬರ್ತಾ ಒಂದು ಗ್ಯಾರೇಜ್ ಲೀಸ್ ತಗೊಂಡು ಇದನ್ನ ಒಳ್ಳೆ ಮೋಟ್ರ್ ಎಕ್ಸ್ಟ್ರಾ ಬೇರೆ ಟೈಪ್ ಮಾಡಿ ಇದೊಂದು ಮಾಡಲ್ ಮಾಡಿ ನಮ್ಮ ಮೊದಲ ಟ್ರಯಲ್ ಮಾಡಿ ಆಗ ಮತ್ತೆ ರೈತರಿಗೆ ಹೊರಗೆ ಕೊಡಕ್ಕೆ ನಮ್ಮ ಸ್ವಂತ ರೈತರು ಇದು ನಮ್ಮ ವಿಡಿಯೋದು ನನ್ನ ನೋಡಿ ನಮಗೂ ಒಂದು ಬೇಕನ್ನಂತಲೇ ಒಬ್ಬರು ಮಾಡಿ ಕೊಡಕ್ಕೆ ನನ್ನ ಕೇಳ್ಕೊತ ಈ ರೈತರ ಸರ್ ಹೇಳಿದಂಗ ಅವ್ರಿಗೂ ಭಾಳ ಮನ್ಸಿಗೆ ಬಂದತ್ತೆ.
ಹಾಂ, ಹೇಳಿರಿ.
ಈಗಾಗಲೇ ಇವು ನಾ ಇನ್ನೂ ಭಾಳ ಇದನ್ನ ಚಾಲೂ ಮಾಡಿಲ್ಲ, ಆದರೂ ಹೊರಗಡೆ ರಾಜ್ಯಕ್ಕೂ ಒಂದು 2 ತೊಂದರೆ ಹೋಗಿದಾವು.
ಹಾಂ.
ಇವು ಸರ್ ಯೂಟ್ಯೂಬ್ಗೆ ಹಾಕಿದ್ರು ಇವರು.
ಅಂದ್ರೆ ಯಾರು ನಮಗೆ ಬೇಕಪ್ಪ ಅಂತೇಳಿ ಕಾಲ್ ಮಾಡ್ರ ಅವ್ರ
ಕಾಲ್ ಮಾಡ್ರಿ ಹಂಗೆ ಇದವ್ರಿಗೆ ನಾವು ರೆಡಿ ಮಾಡಿ ಕೊಡ್ತೀವಿ.
ಈಗ ಇವು ಡಬಲ್ ಅದಾವಲ್ರ, ಸಿಂಗಲ್ದು ಮಾಡಿಕೊಡಿ ಸಣ್ಣ ಗಾಡಿಗೆ, ಕುಬೋಟ ಗಾಡಿ ಸಣ್ಣ ಗಾಡಿಗೂ ಮಾಡಿ.
ಈ ಸಗ ಕುಬೋಟ ಗಾಡಿಗೂ ಅದಾವ, ಮಿನಿ ಟ್ರ್ಯಾಕ್ಟರ್ದು ಅದಾವು, ದೊಡ್ಡ ಗಾಡಿ ಅದಾವ.
ಹಾಂ.
ಮತ್ತು ಇನ್ನೊಂದು ಅವ್ರ ಏನಾರ ಪ್ಲ್ಯಾನ್ ಇದ್ರ ನಮಗೆ ಬ್ಯಾರೆ ಪೀಕಿಗೆ ಬೇಕು, ಈಗ ಸಾಲ್ ಬಿಡ್ತ ಮುಂದೆ ಒಂದ ಸೈಡ್ ಗೊಬ್ಬರ ಬೀಳ್ಬೇಕು,
ಹಾಂ. ಹಾಂ. ಈ ಕಬ್ಬಿಂದ ಅಟ್ಟ ಅಲ್ಲ, ಬ್ಯಾರೆ ಅಡಿಕೆ ಬೆಳೆ ಇರ್ತಾರೆ, ತೆಂಗು ಬೆಳೆ,
ಅವ್ರು ಯಾವ ಟೈಪ್ ಹೇಳ್ತಾರಲ್ಲ ಆ ಟೈಪ್ನು ರೆಡಿ ಮಾಡಿ.
ಎಲ್ಲ ಟೈಪ್ ಮಾಡಿಕೊಡಿ.
ಮತ್ತು ಈ ಕಬ್ಬಿನ ಸಾಲ್ ಬಿಡ್ತ ಮುಂದೆ ಒಂದು ಸಾಲಾಗ ಗೊಬ್ಬರ ಬೀಳ್ಬೇಕು, ಒಂದು ಸಾಲಿಗೆ ಇನ್ನೊಮ್ಮೆ ನೆಕ್ಸ್ಟ್ ಬೀಳ್ಬೇಕು, ಆ ಟೈಪ್ ಬಟನ್ ಮೇಲೆ ಚೇಂಜ್ ಆಗುವಂಗೂ ಮಾಡಿ.
ಹಾಂ. ಅಂದ್ರೆ ಮೊದಲು ಸಾಲು ಬಿಡುವಾಗ ಇದು ಹಾಂ.
ಕಬ್ಬಿನ ಸಾಲ್ ಬಿಡ್ತು ಅದನ್ನು ಮಷಿನ್ ಮೇಲೆ ಗೊಬ್ಬರ ಬೀಳೋಂಗೆ ಮಾಡಿದೆ.
ಅಂದ್ರೆ ಈಗ ಇದು ಭಾಳ ಸ್ಪೀಡ್ ಆಗತೈತಿ, ಸ್ವಲ್ಪ ಸ್ಲೋನು ಮಾಡ್ಕೋಬೋದು ಅಲ್ಲಿ.
ಅದಕ್ಕೆ ಬಟನ್ ಐತ್ರಿ, ನೀವು ಮ್ಯಾರೆ ಹೋಗಿ ಬಂದ್ ಮಾಡ್ಬೋದು.
ಹಾಂ.
ಆಮೇಲೆ ಒಂದ ಚೀಲನೂ ಬೇಕು, ನೀವು 8 ಚೀಲ ಬೇಕಂದ್ರೂ ಸೆಟ್ ಆಗ್ತದೆ. ಮತ್ತೆ ಡಿಸ್ಪ್ಲೇ ಬೋರ್ಡ್ ಇರ್ತೈತೆ, ಅದ್ರೊಳಗೆ ಪ್ರಮಾಣ ತೋರ್ತದೆ.
ಅಂದ್ರೆ 1 ಎಕರೆ 2 ಚೀಲದಾಗೂ ಮುಗ್ಸು ಸೆಟ್ಟಿಂಗ್ ಇರ್ತೈತಿ, 10 ಚೀಲದಾಗ ಆ ಟೈಪ್ ಸೆಟ್ಟಿಂಗ್ ಇಟ್ಕೊಂಡಿರ್ತೀರಿ.
10 ಚೀಲದಾಗ ಮುಗಿಸು ಸೆಟ್ಟಿಂಗ್. ಮತ್ತೆ ನಿಮ್ಗೆ ಡಿಸ್ಪ್ಲೇದೊಳಗೆ ತೋರಿಸ್ತೈತೆ.
ಎಷ್ಟು ಹೊಂಟೈತಿ ಗೊಬ್ಬರ ಅಂತೇಳಿ ಪ್ರತಿಯೊಂದು.
ಹಾಂ.